ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು, ಅರವಿಂದನು ಸ್ಕೂಲಿಗೆ ಹೋದ. ಆ್ಯಂಡ್ ತಮ್ಮಂದು ಇವತ್ತೇನು ಕಾಲೇಜ್ ಇರೋಕ್ಕಿಲ್ಲ ಅಂತಂದು ಅನ್ಸುತ್ತೆ, ಇನ್ನೂ ಮಲ್ಕೊಂಡನ. ನಾನು ಈಗ ನೋಡ್ರಿ ರೊಟ್ಟಿ ಮಾಡಕ್ಕಂತೀನಿ. ಹಸ್ಬೆಂಡು ಇವತ್ತೇನು ಲಂಚ್ಗೆ ರೊಟ್ಟಿ ತೊಗೊಂಡು ಹೋಗಂಗಿಲ್ಲ ಅಂತಂದು ಹೇಳಿದರು. ಸೊ ಅವರು ಈ ರೀತಿ ನೋಡ್ರಿ ಸಲಾಡ್ ಟೈಪ್ ನಿನ್ನೆ ಟ್ರೈ ಮಾಡ್ಯಾರ. ಈಗ ಒಂದು ತ್ರೀ ಟೈಪ್ ಆಯಿತು ಮಾಡೋಕ್ಕಂತ, ಮೊನ್ನೆ ಮತ್ತು ನಿನ್ನೆ ಇವತ್ತು ಹೊಸದೇನೋ ಟ್ರೈ ಮಾಡಕ್ಕಂತಾರ. ಇವತ್ತಿನ ತಿಂತೀನಿ, ಮಧ್ಯಾಹ್ನಕ್ಕೆ ರೊಟ್ಟಿ ಏನೋ ಒಯ್ಯಂಗಿಲ್ಲ ಅಂತಂದು. ಸೊ ಅದನ್ನ ಕ್ಯಾರೆಟ್ ಮತ್ತು ಮೂಲಂಗಿ, ಹೆಸ್ರು ಕಾಳು ಮೊಳಕೆ ಬರ್ಸಿರೋವಂಥದ್ದು. ಸೊ ಅದೆಷ್ಟು ಹಾಕಿ ಖಾರ ಉಪ್ಪು ಖಾರ ಉಪ್ಪು ಹಾಕ್ಯಾರ. ಸೊ ಇದಿಷ್ಟು ಉಳ್ಸ್ಯಾರ. ಇದನ್ನ ಹಂಗೆ ನೀವು ತಿಂತೀರೋ ಇಲ್ಲ ಪಲ್ಯ ಮಿಕ್ಸ್ ಮಾಡ್ಕೊಂಡು ತಿಂತೀರೋ ಏನು ಮಾಡ್ತೀರೋ ನೋಡ್ರಿ ಅಂತಂದು ಇಟ್ಟು ಹೋದರು. ಮತ್ತು ಯಾವುದೇ ರೀತಿ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಡೈರೆಕ್ಟ್ ರೊಟ್ಟಿ ಪಲ್ಯ ಅಷ್ಟೇ ಮಾಡೈತಿ. ರೊಟ್ಟಿ ತಿನ್ನೋಲ್ಲಕ ಬಿಸಿ ಬಿಸಿದು ಬೆಳಗ್ಗೆ ಅಂತಂದು ಮಾಡಿ ಕೊಟ್ಟರೆ ನೋಡ್ರಿ ತಿನ್ನಲೇ ಇಲ್ಲ. ಹಾಕಿ ತಿನ್ಸಕ್ಕೆ ಹೋದ್ರೆ ತಿನ್ನಂಗಿಲ್ಲ ಅಂತಂದ, ನನಗೆ ಅನ್ನ ಸಾರನ್ನ ಬೇಕಂತಂದ. ಇದನ್ನು ನೋಡ್ರಿ ಬಿಸಿ ಬಿಸಿ ರೊಟ್ಟಿ ಮತ್ತು ಎಂಥ ಚಲೋ ಪಲ್ಯ ಮಾಡಿದ್ರೆ ಒಲ್ಲೆ ಅಂತಂದ. ಹೋಗ್ಲಿ ಸ್ಕೂಲಿಗಾರ ಹಾಕಿದ್ರ ಆತ ಅಂತಂದು ಸ್ಕೂಲಿಗೂ ಹಾಕಕ್ಕೆ ಹೋದ್ರೆ ಸ್ಕೂಲಿಗೂ ಬೇಡ ಅಂತಂದ. ಹಾಗಾಗಿ ಡ್ರೈ ಫ್ರೂಟ್ಸ್ ತೊಗೊಂಡೋಗ್ಯ ನೋಡ್ರಿ. ಒಟ್ಟು ಅರವಿಂದ್ ಹಿಂಗೆ ಮಾಡ್ತಾನ, ಸರಿಯಾಗಿ ಉಣ್ಣಂಗಿಲ್ಲ ಬಿಡಂಗಿಲ್ಲ, ಮನ್ಯಾಗೂ ಸರಿಯಾಗಿ ಉಂಡು ಹೋಗಂಗಿಲ್ಲ. ಅಲ್ಲಿ ಸ್ಕೂಲ್ನಾಗ ಅಂಕರ್ ತಿಂದನ ಬರಂಗಿಲ್ಲ ನೋಡ್ರಿ. ಲಂಚ್ ಬಾಕ್ಸ್ ಹೊಳ್ಳಿ ತೊಗೊಂಬರ್ತಾನ, ರೊಟ್ಟಿ ತಿನ್ನಂಗನ ಇಲ್ಲ. ರೊಟ್ಟಿ ತಿಂದಷ್ಟು ಮನುಷ್ಯ ಗಟ್ಟಿ ಆಗ್ತಾನ, ಬಟ್ ರೊಟ್ಟಿ ತಿನ್ನಕ್ಕೆ ನಾಯಕ ಅಂತ ನೋಡ್ರಿ ಅರ್ವಿನ. ರೈಸ್ ಮಾಡಿದಾಗ ಹಿಂಗೆ ರೊಟ್ಟಿ ಕೇಳ್ತಾನ, ರೈಸ್ ಐಟಮ್ ಹಿಂಗೆ ಏನಾರ ಮಾಡಿದಾಗ. ಆ್ಯಂಡ್ ರೊಟ್ಟಿ ಮಾಡಿದಾಗ ರೈಸ್ ಐಟಮ್ ಕೇಳ್ತಾನ. ಹಿಂಗೆ ಉಲ್ಟಾ ಪಲ್ಟಾ ಅದ ನೋಡ್ರಿ ಅರ್ವಿನ. ಹೋಗಿನ ಬೆಂಡೆಕಾಯಿ ಪಲ್ಯ ಇಷ್ಟ ಅಂತ ದಿನ ಅದ ಬೆಂಡೆಕಾಯಿ ಪಲ್ಯ ಮಾಡೋಕ್ಕಾಗತ್ತ ಫ್ರೆಂಡ್ಸ್? ಬೆಂಡೆಕಾಯಿ ಪಲ್ಯ ಮಾಡಿದಾಗ ಅಷ್ಟೇ ರೊಟ್ಟಿ ತಿಂತಾನ ನೋಡ್ರಿ ಅರ್ವಿನ್. ಇನ್ನು ಬಾಕಿ ದಿನದಾಗ ಅಂಕರ ತಿನ್ನುವುದನ್ನ ಇಲ್ಲ. ಎಲ್ಲ ಥರ ತರಕಾರಿ ಎಲ್ಲ ಥರ ಪಲ್ಯನೂ ತಿನ್ನಬೇಕು ಅಂದ್ರೆ ಚಲೋ. ಬೆಂಡೆಕಾಯಿ ಪಲ್ಯ ಒಂದು ಇಷ್ಟ ಐತೆ ಅಂತ ಬರೀ ಅದನ್ನ ದಿನ ದಿನ ಮಾಡಿದ್ರೆ ಹೆಂಗಾಗುತ್ತೆ ಹೇಳ್ರಿ, ದಿನ ಒಂದೇ ರೆಸಿಪಿ. ಸೊ ಈಗ ರೊಟ್ಟಿ ಮಾಡಕ್ಕಂತೀನಿ, ಇನ್ನೂ ಏನು ಭಾಳ ಏನಿಲ್ಲ, ಒಂದು ಸ್ವಲ್ಪ ಅಷ್ಟೇ ಐತೆ ಅಷ್ಟೇ. ಅದಿಷ್ಟು ರೊಟ್ಟಿ ಮಾಡಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬಾಂಡೆ ಅದು ಬಾಂಡೆ ತೊಳ್ಕೊಂಡು ಬಾಂಡೆ ಹಚ್ಚಿ ಇದು ಮಾಡ್ತೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಅಂಕರ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲಿನ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ನಿನ್ನೆ ಅಂತ ಗಣಪತಿ ಹಬ್ಬ ಆತ. ಇನ್ನು ಹನ್ನೊಂದು ದಿನ ಫುಲ್ಲು ಬ್ಯುಸಿ ನೋಡ್ರಿ. ಬೆಳಗಾವಿ ರೋಡ್ ಫುಲ್ ಬ್ಲಾಕ್ ಇರ್ತೈತಿ. ಐದು ದಿನ ಆಗಿನ ತನಕ ಫುಲ್ ರೋಡ್ ಬ್ಲಾಕ್ ಇರುತ್ತೆ. ಈಗ ಮನ್ಯಾನ ಮನ್ಯಾಗ ಏನು ಇಟ್ಟಿರ್ತಾರಲ್ಲ ಗಣಪತಿ, ಅವು ಹೋಗೋ ಮಟ್ಟ ಅಷ್ಟು ರೋಡೆಲ್ಲ ಫ್ರೀನ ಇರ್ತಾವೆ. ಐದು ದಿನ ಆಗಿಂದನ ಮಂದೆಲ್ಲ ನೋಡಕ್ಕೆ ಚಾಲು ಮಾಡ್ತಾರೆ, ಯಾವ್ಯಾವ ಏರಿಯಾದಾಗ ಹೆಂಗೆ ಹೆಂಗೆ ಗಣಪತಿ ಇಟ್ಟಾರ ಅಂತಂದು. ಸೊ ಸಾಂಬಾರು ಖಾಲಿ ಆಗೈತಿ, ರೊಟ್ಟಿ ಮಾಡಿ ನೋಡ್ಬೇಕು. ಪಲ್ಯನ ನೋಡ್ರಿ, ಜಾಸ್ತಿ ಏನು ಮಾಡಿಲ್ಲ, ಒಂದು ಸ್ವಲ್ಪ ಅಷ್ಟು ಅವ್ರು ತೊಗೊಂಡು ಹೋಗೋ ಪೂರ್ತಕ ಇಷ್ಟಷ್ಟು ಐತಿ ನನಗೆ ಮತ್ತು ತಮ್ಮಗಾಗತ್ತದ. ಮತ್ತು ಮಧ್ಯಾಹ್ನಕ್ಕೆ ನೋಡ್ಬೇಕು ಏನು ಮಾಡಬೇಕು ಅಂತೇಳಿ. ಅನ್ನ ಮಾಡಬೇಕು ಇನ್ನು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದೊಂದಿಷ್ಟು ಬಾಂಡೆ ಹಚ್ಕೊಂಡು ಸ್ವಲ್ಪ ಬಾಂಡೆ ಅದಾವ ಒಂದೊಂದು ತಿಕ್ಕೊಂಡ್ಬಿಡ್ತೇನೆ. ಇಲ್ಲಿ ಈಗ ಅನ್ನಕ್ಕೂ ಇಟ್ಟೀನಿ. ಇಲ್ಲಿ ನೋಡ್ರಿ, ಒಂದು ಬೊಗಣೆಗೆ ಈಗ ಸ್ವಲ್ಪ ನೀರು ಹಾಕಿ ಇಟ್ಟೇನಿ. ಇವತ್ತು ಸಾಂಬಾರು ಯಾವುದೇ ರೀತಿ ಮಾಡೋಂಗಿಲ್ಲ. ಸೊ ಹಂಗಾಗಿ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪಿಂಡಿ ಮಾಡೋಣ ಅಂತೇಳಿ. ಸೊ ಒಣ ಮೆಣಸಿನ್ಕಾಯಿ ನೋಡ್ರಿ, ಇವು ಬ್ಯಾಡಗಿ ಮೆಣಸಿನ್ಕಾಯಿ. ಅಷ್ಟಾಗೇನು ಖಾರ ಏನು ಇರಂಗಿಲ್ಲ ಇವು. ಎಷ್ಟೊಂದು ದಿನ ಆಗಿತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪಿಂಡಿ ಮಾಡಿ. ಸೊ ಇವತ್ತು ಮಾಡೋಣ ಅಂತೇಳಿ. ಸಾಂಬಾರು ತಿಂದು ತಿಂದು ಬೇಜಾರಾಗೈತೆ ಫ್ರೆಂಡ್ಸ್. ಸೊ ಹಾಗಾಗಿ ಕೆಂಪಿಂಡಿ ಮತ್ತು ಇವತ್ತು ರೈಸು ಮತ್ತು ಕೆಂಪಿಂಡಿ ರೊಟ್ಟಿ ತಿನ್ನು ಅಂತೆ. ಸ್ವಲ್ಪ ರೊಟ್ಟಿ ಹೆಂಗಿದ್ರು ಪಲ್ಯ ಐತಲ್ಲ, ಪಲ್ಯ ಜೋಡಿ ಕೆಂಪಿಂಡಿ ಹಚ್ಕೊಂಡು ತಿಂದ್ರೆ ಚೆನ್ನಾಗಿ ಟೇಸ್ಟಿಯಾಗಿರ್ತೈತಿ. ಸೊ ಇಲ್ಲಿ ಜಾಸ್ತಿ ಮಳೆ ಹವಾ ಇರೋದ್ರಿಂದ ನೋಡ್ರಿ, ಮತ್ತು ಹಾಳ್ಯಾಗ ಕಟ್ಟಿ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಬಿಡ್ತೀನಿ. ಹಾಳ್ಯಾಗ ಕಟ್ಟಿ ಹಿಂಗೆ ಓಪನ್ ಆಗಿ ಇಟ್ರು ಒಳಗೆ ಒಂಥರ ಫಂಗಸ್ ಬಂದ್ಬಿಡ್ತೈತಿ. ಸೊ ಉದ್ದಿನ ಬೇಳೆ ಮೊನ್ನೆ ಹಂಗಾಗ್ಯ ನೋಡ್ರಿ, ಡಬ್ಬಿಗೆ ಹಾಕಿ ಇವಿಷ್ಟು ಉಳ್ದಾವ ಅಂಥೇಳಿ ಹಿಂಗೆ ಕಟ್ಟಿ ಓಪನ್ ಇರೋದಾಗ ಇಟ್ಟೀನಿ. ಸೊ ಇಷ್ಟ ಇಟ್ಟೀನಿ. ಸೊ ಇಷ್ಟ ಒಳಗೆ ಅಲ್ಲೇ ಉದ್ದಿನ ಬೇಳೆ ಫಂಗಸ್ ಬಂದ ನೋಡ್ರಿ ಇವು. ಹಿಂಗತೆ ಆಗತ್ತೆ. ಸೊ ಅದಕ್ಕೆ ಇವನ್ನ ಕಟ್ಟಿ ಒಂದು ದೊಡ್ಡ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಡ್ತೀನಿ. ಇದೊಂದು ಪ್ರಾಬ್ಲಮ್ ಇಲ್ಲಿ ಬೆಳಗಾವಿ ಒಳಗೆ. ಈ ಮಳೆಯಿಂದ ಒಂದ ಎರಡ ಫ್ರೆಂಡ್ಸ್ ಪ್ರಾಬ್ಲಮ್ಮು ಅಷ್ಟಿಷ್ಟಲ್ಲ, ಎಲ್ಲಾನು ಫಂಗಸ್ ಬರ್ತಾವು. ಇಟ್ಟಲ್ಲೇ ಯಾವ್ಯಾವ ಐಟಮ್ ಇಟ್ಟಿರ್ತೀವಿ ಎಲ್ಲ ಇಟ್ಟಲ್ಲಿ ಅಲ್ಲಲ್ಲೇ ಫಂಗಸ್ ಬರ್ತಾವೆ. ಬಟ್ಟೆ ಸದ ಫಂಗಸ್ ಬರ್ತಾವೆ, ಜಗಲಿ ಮ್ಯಾಗ ಇಟ್ಟಿದ್ದ ಐಟಮ್ಸ್ನು ಫಂಗಸ್ ಬರ್ತಾವೆ, ಮತ್ತು ಇಲ್ಲಿ ಸಜ್ಜೆ ಮ್ಯಾಗ ಇಟ್ಟಿರೋ ಬ್ಯಾಗು ಎಲ್ಲಾನು ಫಂಗಸ್ ಬರ್ತಾವ ನೋಡ್ರಿ. ಇದು ಬಾಕ್ಸ್ ಒಳಗೆ ಹಾಕಿ ಇಡ್ತಿದ್ದೆ ಇದ್ರಾಗ, ಇದು ಬಾಕ್ಸ್ ಫುಲ್ ತುಂಬೈತಿ. ಸೊ ಅದ್ರ ಸಂಬಂಧ ಇದು ಸ್ವಲ್ಪ ಅದಾವಲ್ಲ ಯೂಸ್ ಮಾಡಿದ್ರ ಆತ್ ಬಿಡು ಅಂತಂದು ಹಂಗ ಕಡಿಗಿಟ್ಟೇನೆ. ಇಷ್ಟು ಹಂಗ ಫಂಗಸ್ ಬಂದವು. ಸಾಲಂಗನ ಇಲ್ಲ ನೋಡ್ರಿ, ಎಷ್ಟು ಸ್ಟೋರೇಜ್ ಬಾಕ್ಸ್ ಇದ್ರೂ ಸಾಲಂಗಿಲ್ಲ.
ಸೊ ಎಷ್ಟು ಬೇಕು ಅಷ್ಟ ತರ್ತೀನಿ, ತರ್ಸಿರ್ತೀನಿ. ಮತ್ತು ನೋಡಿದ್ರೆ ಹುಯಿ ಅಂತ ತರಿಸಿ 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 ಇಟ್ಕೊಳಂಗಿಲ್ಲ. ಸೊ ಎಲ್ಲರ ಮನೆಗೆಲ್ಲ ಹೆಂಗೆ ಮಾಡ್ತಾರ ಅಂತಂದ್ರೆ ಒಂದು ತಿಂಗಳಿಗೆ ಆಗುವಷ್ಟು ಗ್ರೋಸರೀಸು ಐದೈದು ಕೆ ಜಿ ಗಟ್ಟಲೆ ತೊಗೊಂಬಂದು ಇಟ್ಕೊತಾರ. ಸೊ ನಾ ಹಂಗೆ ಮಾಡಂಗಿಲ್ಲ, ಒಂದು ಕೆ ಜಿ ಅಥವಾ ಒಂದೂವರೆ, ಅಬ್ಬಬ್ಬ ಅಂದ್ರೆ ಎರಡು ಕೆ ಜಿ. ಸೊ ಇಷ್ಟ ತರಿಸಿ ಇಟ್ಕೊತೀನಿ. ಮಾರ್ಕೆಟನ್ನು ಏನು ಸಮೀಪ ಐತಲ್ಲ, ಸೊ ಹಾಗಾಗಿ ಖಾಲಿ ಆದ ಖಾಲಿ ಆದ ತಂದ್ರೆ ಆತಂತೇಳಿ ಈಗ ಬರ್ರಿ ಕೆಂಪಿಂಡಿ ಮಾಡೋಣ ಅಂತ. ಹಿಂಗೆ ಡೈರೆಕ್ಟಾಗಿ ಈಗ ಮಿಕ್ಸಿ ಹಾಕಿದ್ರೆ ಇವು ಸಣ್ಣ ಆಗಂಗಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ನೀರು ಕಾಸಿ ಬಿಸಿನೀರ್ನ್ಯಾಗ ಒಂದು ಅರ್ಧ ತಾಸು ನೆನೆಸಿ ಆನಂತರ ನಾವು ಮಿಕ್ಸಿ ಮಾಡ್ಕೊಂಡ್ರೆ ಸಣ್ಣಗಾಗ್ತೈತಿ ಹಿಂಡಿ. ನಮ್ಮ ಕಡೆ ಹಿಂಡಿ ಅಂತಂದು ಹೇಳ್ತೀವಿ ಉತ್ತರ ಕರ್ನಾಟಕದ ಕಡೆ, ಬೇರೆ ಕಡೆ ಎಲ್ಲ ಚಟ್ನಿ ಅಂತಂದು ಹೇಳ್ತಾರೆ. ಮತ್ತು ಅದಕ್ಕೂ ಕೇಳ್ತೀರಿ ಮತ್ತು ನೀವು ಹಿಂಡಿ ಅಂದ್ರೆ ಏನಕ್ಕ ಅಂತೇಳಿ ಗೊತ್ತಿಲ್ದಾರೆ. ಸೊ ನಮ್ಮ ಕಡೆ ಮಂದಿ ವ್ಲಾಗ್ ನೋಡ್ತಿರ್ತಾರಲ್ಲ, ಸೊ ಅವ್ರಿಗೆ ಗೊತ್ತಿರುತ್ತೆ ಬಿಡ್ರಿ. ಜಾಸ್ತಿ ಏನು ಮಾಡಂಗಿಲ್ಲ, ಸ್ವಲ್ಪ ಅಷ್ಟೇ ಮಾಡ್ತೀನಿ. ಸ್ವಲ್ಪ ಟೈಮ್ ಇತ್ತು ಅಂತಂದ್ರೆ ತಣ್ಣೀರೊಳಗನ ನೆನೆಸಿ ಮಾಡಿರಿ. ಸೊ ಈಗ ಉಣ್ಣಕ್ಕೆ ಬೇಕಲ್ಲ ನಮಗೆ, ಸಾಂಬಾರನೂ ಇಲ್ಲ ಏನಿಲ್ಲ, ಮತ್ತು ಪಲ್ಯನೂ ಸ್ವಲ್ಪ ಐತಿ, ಅನ್ನ ತುಡಿಬೇಕಂತಂದು ಕ್ವಿಕ್ ಆಗಲಿ ಅಂತ ಬಿಸಿನೀರ್ನಾಗ ಒಂದು ಅರ್ಧ ತಾಸು ನೆನೆಸ್ತೀನಿ. ಈಗ ಒಂದು ಅರ್ಧ ತಾಸು ಬಿಟ್ಟಿಂದ ಮಿಕ್ಸಿ ಮಾಡ್ಕೊತೀನಿ. ಇವತ್ತೊಂದು ವ್ಲಾಗ್ನಾಗ ತೋರಿಸ್ತೀನಿ ಅಂತ ನಾನು ಕೆಂಪಿಂಡಿ ಯಾವ ರೀತಿ ಮಾಡೋದು ಅಂತಂದು. ಇಷ್ಟು ಬಾಂಡೆ ಹಚ್ಕೊಬಿಡ್ತೀನಿ. ಬಾಂಡೆ ಸ್ಟ್ಯಾಂಡ್ ತರಬೇಕಿತ್ತು, ಇದು ಭಾಳ ವರ್ಷ ಆಗೈತಿ, ಹಳೇದಾಗೈತಿ ಬಾಂಡೆ ಸ್ಟ್ಯಾಂಡು. ಸ್ಟೀಲ್ದು ಸಿಗುತ್ತಲ್ಲ ಫ್ರೆಂಡ್ಸ್, ಸೊ ಅಂತಂದು ಅಂಥದ್ದು ತೊಗೊಂಬರ್ಬೇಕಂತಂದು ಮಾಡೀನಿ. ಯಾವಾಗ ಆಗುತ್ತೋ ಏನೋ. ಇನ್ನು ಈಗ ಜೋಕ್ಮಾರ್ ಹುಣ್ಣಿ ಏನೋ ಕೊಡುತ್ತಂತಾರ. ಸೊ ಈ ದಿನದಾಗ ನಮ್ಮ ಮನೆಗೆ ಏನೋ ಹೊಸ ಐಟಮ್ ಏನೋ ತೊಗೊಳಕ್ ಬಿಡಂಗಿಲ್ಲ ಇಲ್ಲ. ಕೇಳ್ತೀನಿ ಅವ್ರ ನಾಳೆಗೆ ಅವ್ರದ್ದು ಹಸ್ಬೆಂಡ್ದು ವೀಕ್ಲಿ ಆಫ್ ಐತಿ. ಸೊ ನಾಳೆಗೆ ತೊಗೊಂಬರೋದಾದ್ರೆ ತೊಗೊಂಬರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಕೇಳ್ಬೇಕು ಹಸ್ಬೆಂಡ್ಗೆ. ಅದೇನೋ ಅಮಾಸೆ ಹೋಗಿ ಹುಣ್ಣಿ ಏನೋ ಹೋಗಿ ಏನೋ ಹಿಂದೋಳ್ ದಿನ ಮುಂದೋಳ್ ದಿನ ಅಂತ ಏನೋ ಹೇಳ್ತಾರಪ್ಪ. ಅಲ್ಲಿಂದ ಏನೋ ಶುಭ ಕಾರ್ಯ ಒಂದು ಒಟ್ಟು ಹೊಸ ಐಟಮ್ ಏನು ತಗೊಳಂಗಿಲ್ಲ ನಮ್ಮ ಕಡೆ. ಸೊ ಬೇರೆ ಕಡೆ ಏನೆಲ್ಲ ಪಾಲಿಸ್ತಾರಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಅಂಕರ ಚಾಚು ತಪ್ಪದೆ ಪಾಲಿಸ್ತಾರೆ ಇಂಥವೆಲ್ಲ. ಬಟ್ ಹೊಸ ಕೆಲ್ಸಕ್ಕೆ ಏನು ಕೈ ಹಾಕಂಗಿಲ್ಲ ಫ್ರೆಂಡ್ಸ್. ಅದ್ರ ಮನ್ಯಾಗ ಒಂದು ಚಿಕ್ಕ ಐಟಮ್ ತರೋದನ್ನು ಆಗಿರ್ಬೋದು. ಸೊ ಅಂಥ ಸತ್ಯಕ್ಕೆ ಇದು ಮಾಡ್ತಾರೆ. ಸೊ ಈಗ ಬಾಂಡೆನೂ ಒಂದೆರಡು ತೊಳ್ಕೊಂಬಿಡ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಮಳೆಗೆ ಕೊಬ್ಬರಿನೂ ಹೆಂಗಾಗ್ಯಾವ ಅಂತೇಳಿ. ಸೊ ಕೊಬ್ಬರಿ ಸತ್ಯಕ್ಕೆ ನೋಡ್ರಿ ಫಂಗಸ್ ಬಂದವು. ಮತ್ತು ನೋಡಿದ್ರೆ ಇದು ಹಸೆ ಕೊಬ್ಬರಿ ಇರಲ್ಲ, ಒಣಗಿರೋದು ಒಣ ಕೊಬ್ಬರಿ. ಸೊ ಮೊನ್ನೆ ಕಾಯಿತ್ತು ಮನ್ಯಾಗ, ಒಡೆದ್ರಾಯ್ತು ಅಂತ ಚಟ್ನಿ ಮಾಡಕ್ಕಂತಂದು ಹೊಡೆದ್ರೆ ಅಲ್ಲೇ ಒಳಗನ ಫಂಗಸ್ ಬಂದ್ಬಿಟ್ಟೈತಿ ಇದು.
ಈ ದಿನದಾಗ ಅಂಕರ್ ಅದಕ್ಕೆ ನಾವು ಯಾವ ದೇವ್ರಿಗೂ ಕಾಯಿ ಒಡ್ಸಂಗಿಲ್ಲ ಫ್ರೆಂಡ್ಸು. ಅದು ಕಾಯಿದೇನು ಅಮೌಂಟ್ ಇರುತ್ತಲ್ಲ, ದೇವ್ರ ಹುಂಡಿಗೆ ಹಾಕ್ಬಿಡ್ತೀವಿ. ಸುಮ್ಮನೆ ಕಾಯಿ ಒಡ್ಸೋದು ಮತ್ತು ಮನೆಗೆ ತೊಗೊಂಬರೋದು. ಈ ಮಳಿಗೆ ಒಟ್ಟ ಒಟ್ಟು ಈ ಮಳೆ ಹವಾಕ ಅಲ್ಲೇ ಕೊಬ್ಬರಿ ಎಲ್ಲ ಫಂಗಸ್ ಬಂದು ಕೆಟ್ಟು ಬಿಡ್ತಾವೆ. ಹಾಗಾಗಿ ದೇವ್ರ ಕಾಯಿನೂ ಒಡ್ಸಂಗಿಲ್ಲ ಈ ದಿನದಾಗ ನಾವು. ಚಟ್ನಿ ಗಿಟ್ನಿ ಏನೋ ಮಾಡಬೇಕು ಅಂತ ಅನಿಸ್ತು ಅಂತಂದ್ರೆ ಅವಾಗಷ್ಟ ಹೋಗಿ ಕಾಯಿ ತೊಗೊಂಬಂದು ಆಗ ಹೊಡ್ಕೊಂಡು ಆಗ ಮಾಡ್ಕೊಂಡ್ಬಿಡ್ತೀವಿ. ಇದು ನೋಡಿದ್ರೆ ಒಡೆದು ಇಟ್ಟು ಇಟ್ಟಿದ್ದಲ್ಲ, ಮತ್ತು ಮಾಡಕ್ಕಂತೆ ಆಗ ಒಡೆದ್ವಿ, ಅಲ್ಲೇ ಒಳಗೆ ಬಂದಿದ್ದೀವಿ. ಆ್ಯಕ್ಚುಲಿ ಕಾಯಿ ಒಂದು ಸ್ವಲ್ಪ ತಿಳಿತನ ಏನು. ಸೊ ಬಾಂಡೆ ಅಂಕರ್ ತೊಳೆದೆ, ಅನ್ನನೂ ರೆಡಿ ಆಯಿತು. ಇನ್ನು ಮೆಣಸಿನ್ಕಾಯಿ ಒಂದು ಮಿಕ್ಸಿ ಮಾಡ್ಬಿಟ್ರೆ ಆಯ್ತು. ಇದೊಂದು ಚಟ್ನಿ ಒಂದು ಮಾಡಿಬಿಟ್ರೆ ಕಿಚನ್ ಕೆಲಸ ಎಲ್ಲ ಮುಗ್ದಂಗೆ ನೋಡ್ರಿ. ಒಂದು ಬಟ್ಟೆ ಒಂದು ತೊಳಿಬೇಕು. ಹಸ್ಬೆಂಡ್ ಮಾಡಿರೋವಂಥ ಸಲಾಡ್ನ ಟೇಸ್ಟ್ ಮಾಡೋಣ ಬರ್ರಿ, ನನಗೂ ಹಸು ಆಗೈತಿ. ಸೊ ಇದನ್ನು ಸ್ವಲ್ಪ ತಿಂದ್ರೆ ಸಮಾಧಾನ ಆಗತ್ತೆ ಹೊಟ್ಟಿಗೆ. ನಿನ್ನೆ ಆ್ಯಕ್ಚುಲಿ ಮಾಡಿದ್ರು, ಮೊಸರು ಹಾಕಿದ್ರು, ಬಟ್ ಇವತ್ತು ಮೊಸರು ಹಾಕಿಲ್ಲ. ನಿನ್ನೆ ಮೊಳಕೆ ಕಾಳು ಹಾಕಿರಲಿಲ್ಲ, ಜಸ್ಟ್ ಬರೀ ಮೂಲಂಗಿ ಮತ್ತು ಕ್ಯಾರೆಟ್ ಅಷ್ಟೇ ಹಾಕಿದ್ರು. ಇವತ್ತು ಮೊಳಕೆ ಕಾಳು ಆ್ಯಡ್ ಮಾಡ್ಯಾರ. ಹ್ಞೂ ಆ್ಯಕ್ಚುಲಿ ನಮ್ಮ ಮನ್ಯಾಗ ಡೈಲಿ ಮೊಳಕೆ ಕಾಳು ಇರ್ತಾವೆ ನೋಡ್ರಿ, ಯಾಕಂದ್ರೆ ಬೆಳಗ್ಗೆ ಹಸ್ಬೆಂಡ್ ತಿಂತಾರ ಮೊಳಕೆ ಕಾಳು. ಬೆಳಗ್ಗೆ ತಿನ್ನೋಕ್ಕಾಗಲಿಲ್ಲ ಅಂತಂದ್ರೆ ಮಧ್ಯಾಹ್ನ ತಿಂತಾರ. ಹ್ಞೂ ಚಲೋ ಆಗೈತೆ ನೋಡ್ರಿ. ವೆಯ್ಟ್ ಲಾಸ್ ಮಾಡೋರಿಗೆ ಇದು ಬೆಸ್ಟ್ ಸಲಾಡ್ ಅಂತಂದು ಹೇಳ್ಬೋದು ನೋಡ್ರಿ. ಅದಕ್ಕೆ ಹಸ್ಬೆಂಡ್ ಮಾಡ್ಕೊಂಡು ತಿನ್ನಕಂತಾರೆ, ಡೈಲಿ ಒನ್ ಟೈಮ್ ತಿನ್ನೋಣ ಅಂತಂದು. ಹ್ಞೂ ಚೆನ್ನಾಗೈತೆ, ಪರವಾಗಿಲ್ಲ ಫ್ರೆಂಡ್ಸ್, ತಿನ್ಬೋದು. ಬೆಳಗ್ಗೆಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡೋ ಬದಲಿ ಸೊ ಇಂಥದ್ದು ಮಾಡ್ಕೊಂಡು ತಿನ್ಬೋದು ನೋಡ್ರಿ, ವೆಯ್ಟ್ ಲಾಸ್ ಆಗುತ್ತಾ. ಏನೇನು ಏನೇನು ಹಾಕೈತೆ ಅಂತಂದು ಹೇಳ್ತೀನಿ ನೋಡ್ರಿ, ಯಾಕಂದ್ರೆ ವೆಯ್ಟ್ ಲಾಸ್ ಮಾಡೋರಿಗೆ ಹೆಲ್ಪ್ ಆಗ್ಬೋದು ಇದು. ಕ್ಯಾರೆಟ್ ತುರ್ಕೊಂಡೈತಿ ಆ್ಯಂಡ್ ಮೂಲಂಗಿನೂ ತುರ್ಕೊಂಡೈತಿ, ಆಮೇಲೆ ಹೆಸರು ಕಾಳು ಮೊಳಕೆ ಹೊಡ್ಸೈತಿ. ಇದು ಖಾರ ಉಪ್ಪು ಇಷ್ಟ ಆಗೈತೆ ನೋಡ್ರಿ, ಬೇರೆ ಏನೂ ಆ್ಯಡ್ ಮಾಡಿಲ್ಲ. ಇದಕ್ಕೆ ಬೇಕಿದ್ರೆ ಸೌತೆಕಾಯಿ ಇದ್ರೆ ಸೌತೆಕಾಯಿನೂ ಆ್ಯಡ್ ಮಾಡ್ಕೋಬೋದು. ಸೊ ಇದೊಂದು ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ಸಲಾಡ್ ಅಂತಂದು ಅನ್ಕೋರಿ.
ಹ್ಞೂ ಹೊಟ್ಟೆಗೂ ಹಿತ, ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಮಸ್ತ್ ಟೇಸ್ಟಿಯಾಗಿತ್ತು ಅಂತಂದು ಹೇಳ್ಬೋದು, ಚೆನ್ನಾಗಿತ್ತು. ಇನ್ನು ಹಸ್ಬೆಂಡ್ ಏನು ಮಾಡಿದ್ರೆ ಅವನಿಗೂ ಸ್ವಲ್ಪ ಉಳಿಸ್ರಿ ಅಂತಂದು ಹೇಳ್ತೀನಿ. ಆ್ಯಂಡ್ ನೀವೆಲ್ಲ ಅನ್ಕೊಂತಿರ್ಬೋದು ಇದು ಒಂದು ತಿಂದ್ಬಿಟ್ರೆ ವೆಯ್ಟ್ ಲಾಸ್ ಆಗುತ್ತಾಕ ಅಂತೇಳಿ. ಇದು ಒಂದು ತಿಂದ್ರೆ ಖಂಡಿತ ವೆಯ್ಟ್ ಲಾಸ್ ಆಗಂಗಿಲ್ಲ, ಇನ್ನೊಂದಷ್ಟು ಎಲ್ಲ ಫಾಲೋ ಮಾಡಬೇಕಾಗತ್ತೆ. ಮೆಟ್ಲಿದ್ದು ಅಂತಂದ್ರೆ ದಿನಕ್ಕೊಂದು ಐದು ಹತ್ತು ಸಲ ಹತ್ತು ಇಳಿದು ಮಾಡಬೇಕಾಗತ್ತೆ. ಆ್ಯಂಡ್ ಮಾರ್ನಿಂಗು ಲೆಮನ್ ಜ್ಯೂಸ್ ಕುಡಿಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾ ಬ್ರಷ್ ಮಾಡ್ದನ, ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡ್ಲಾರ್ದನ ಒಂದು ಗ್ಲಾಸ್ ಬೆಚ್ಚಗಿರುವಂತಹ ನೀರಿಗೆ ನಿಂಬೆ ಜ್ಯೂಸ್, ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿಬೇಕು. ಬಟ್ ಏನಂದ್ರೆ ಡ್ರೈ ಸ್ಕಿನ್ ಇರೋರ್ಗಂತೂ ಇನ್ನೂ ಹೆವಿ ಸ್ಕಿನ್ ಡ್ರೈ ಆಗುತ್ತೆ. ಆಯಿಲಿ ಸ್ಕಿನ್ ಇರೋರಿಗೆ ಡ್ರೈ ಅನ್ಸಂಗಿಲ್ಲ. ಸೊ ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಅದನ್ನು ಮೊದಲು ಕುಡಿತಿದ್ದೆ. ಸೊ ಈಗ ಬಿಟ್ಟಿನಿ ನೋಡ್ರಿ, ಮತ್ತಷ್ಟು ಸ್ಕಿನ್ ಡ್ರೈ ಆಗುತ್ತೆ. ಆ್ಯಂಡ್ ಸ್ಕಿನ್ ಡ್ರೈ ಆಗಬಾರ್ದು ಅಂತಂದ್ರೆ ಬಾಡಿಗೆ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೋಬೇಕಾಗತ್ತೆ. ವಾರಕ್ಕೊಂದು ಟೂ ತ್ರೀ ಟೈಮ್ಸು. ಅಂದ್ರೆ ಯಾವ ಥರ ಆಯಿಲ್ ಅಂತಂದ್ರೆ ಕೊಬ್ಬರಿ ಎಣ್ಣೆ ಆದರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಬರುತ್ತಲ್ಲ ಫ್ರೆಂಡ್ಸ್, ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಬಾಟಲ್ಗೆ ಹಾಕಿ ಇಟ್ಕೋಬೇಕು. ನಮ್ಮ ಮನೆ ಫಿಕ್ಸ್ ಇರುತ್ತಾ ಅದು ಆಯಿಲು. ಸೊ ಅದನ್ನು ಎರಡನ್ನೂ ಮಿಕ್ಸ್ ಮಾಡಿ ವಾರಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲ ಹಚ್ಕೊತ ಬಂದ್ರೆ ಹಚ್ಕೊಂಡು ಸ್ನಾನ ಮಾಡಬೇಕು ಒಂದು half an hour one hour ಬಿಟ್ಟು. ಸೊ ಈ ರೀತಿ ಮಾಡಿದ್ರೆ ಸ್ಕಿನ್ನು ಡ್ರೈ ಆಗಂಗಿಲ್ಲ, ಹೆಲ್ದಿಯಾಗಿರ್ತೈತೆ ಸ್ಕಿನ್ನು. ಸೊ ಇದಿಷ್ಟು ಫಾಲೋ ಮಾಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತಂದು ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋಕೆ ಯಾರು ಇದು ಟ್ರೈ ಮಾಡೋಕ್ಕಂತೀನಿ ದಪ್ಪ ಇರೋರು. ಸೊ ಇದನ್ನ ಇಷ್ಟು ಫಾಲೋ ಮಾಡ್ರಿ ಫ್ರೆಂಡ್ಸ್. ಹಸ್ಬೆಂಡ್ ಇದನ್ನ ಆ್ಯಕ್ಚುಲಿ ಮಾಡೋದು, ನಾನು ಇದನ್ನ ಮಾಡೋದು. ಸೊ ಮೆಟ್ಲು ದಿನಕ್ಕೆ ಒಂದು ಬೇರೆ ಎಲ್ಲೂ ವಾಕ್ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್ ಹೊರಗೆ. ಈ ಅದು ಈ ಮಳೆಯಾಗ ವಾಕ್ ಹೋಗಂಕರ ಆಗಂಗಿಲ್ಲ, ನನ್ನ ನನಗಂಕರ ಪರ್ಸ್ನಲಿ ಆಗಂಗಿಲ್ಲ. ಹೇಳ್ಬೇಕು ಅಂತಂದ್ರೆ ಮನೆ ಕೆಲಸನ ಆಗಿಬಿಡ್ತೈತಿ. ಸೊ ಹಾಗಾಗಿ ಇಲ್ಲಿ ಮನ್ಯಾಗ ಮೆಟ್ಲು ಇರ್ತಾವಲ್ಲ, ಇವನ್ನ ಹತ್ತು ಇಳಿದು ಮಾಡ್ತೀನಿ. And breathe in breathe it breathe in breathe out exercise ಮಾಡ್ತೀನಿ, ಅದು ಟೈಮ್ ಸಿಕ್ಕಾಗ. ಮೊದಲೆಲ್ಲ ಕಂಪಲ್ಸರಿ ಮಾಡ್ತಿದ್ದೆ, ಬಟ್ ಇತ್ತೀಚೆಗಂತೂ ಆಗವಲ್ದು, ಎಕ್ಸ್ಟ್ರಾ ಭಾಳ ಕೆಲಸ ಆಗ್ಯಾವ. ಸೊ ಹಾಗಾಗಿ ಬರೀ ಮನೆ ಕೆಲಸ, ಮಕ್ಳಿಗೆ ಲಂಚು, ಹಸ್ಬೆಂಡ್ಗೆ ಲಂಚು, ಅಡುಗೆ ಇದು ಆಗ್ಬಿಟ್ಟೈತಿ ಯೂಟ್ಯೂಬ್ ವರ್ಕ್. ಸೊ ಹಂಗಾಗಿ ಮಾಡೋಕ್ಕಾಗವಲ್ದು. ಬ್ರೀದ್ ಇನ್ ಬ್ರೀದ್ ಔಟ್ ಅದು ಒಂದು ಎಕ್ಸಸೈಸ್ ಮಾಡ್ತೀನಿ. ಆ್ಯಂಡ್ ಸ್ಕೂಲ್ ಡೇಸ್ದೊಳಗೆಲ್ಲ ಸ್ಯಾಟರ್ಡೆ ಅದು ಬಂತು ಅಂತಂದ್ರೆ ಎಕ್ಸಸೈಸ್ ಮಾಡಿಸ್ತಿದ್ರು ನೋಡ್ರಿ, ಸೌಂಡ್ ಒಂದಷ್ಟು ಮಾಡ್ತೀನಿ ಅಷ್ಟೇ. ಇಷ್ಟು ಬಿಟ್ಟರೆ ನಾನು ಹೆವಿಯಾಗಿ ಏನೇನೋ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರಲ್ಲ, ಮಾಡೋಕ್ಕಾಗಲ್ಲ ಅಂಥವಲ್ಲ. ಸೊ ಆ ರೀತಿ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಸಿಂಪಲ್ ಆಗಿರುವಂಥ ಎಕ್ಸಸೈಸ್ ಮಾಡ್ತೀನಿ. ಇಷ್ಟ ನೋಡ್ರಿ, ನನಗೆ ಗೊತ್ತಿರೋ ಅಷ್ಟು ನಾನು ವಾಗಣ ಹೇಳೀನಿ. ಒಬ್ರಿಲ್ಲ ಒಬ್ರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತಂದು ನನಗೆ ತಿಳಿದಿರೋ ಅಷ್ಟು ಮಟ್ಟಿಗೆ ಹೇಳಕ್ಕಂತೀನಿ. ಹಸ್ಬೆಂಡು ಇದಿಷ್ಟು ಫಾಲೋ ಮಾಡ್ತಾರೆ. ಆ್ಯಂಡ್ ಅವ್ರೂ ಮೊದಲು ಡೈಲಿ ಬೆಳಗ್ಗೆ ಮತ್ತು ಈವ್ನಿಂಗ್ ಎರಡು ಟೈಮ್ ವಾಕಿಂಗ್ ಹೋಗ್ತಿದ್ರು. ಅವ್ರಿಗೂ ಟೈಮ್ ಸಿಗವಲ್ದು. ಸೊ ಹಾಗಾಗಿ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ, ನಿನ್ನೆ ರಜೆ ಐತಲ್ಲ ಫ್ರೆಂಡ್ಸ್ ಮನ್ಯಾಗಿದ್ರು, ಬೆಳಗ್ಗೆ ಎದ್ದ ತಕ್ಷಣ ಎಕ್ಸಸೈಸ್ ಮಾಡಿದರು. ಸೊ ಈ ರೀತಿ ಟೈಮ್ ಯಾವಾಗ ಸಿಗುತ್ತೆ ನೋಡ್ರಿ, ಸೊ ಅವಾಗ ಅಷ್ಟು ಮಾಡ್ತೀವಿ. ಆ್ಯಂಡ್ ಈ ರೀತಿ ಫುಡ್ ಒಳಗೆ ಒಂದಷ್ಟು ಚೇಂಜಸ್ನ ಮಾಡ್ಕೊತೀವಿ. ಹಿಂಗೆ ಬೇಸಿಗೆ ಅದು ಬಂತಂದ್ರೆ ಗಂಜಿ ಕುಡಿತೀವಿ. ಆ್ಯಂಡ್ ಇಂಥ ಟೈಮ್ನಾಗ ಡೈಲಿ ಮೊಳಕೆ ಕಾಳು ಅಂತೂ ಇರ್ತಾವೆ ಫ್ರೆಂಡ್ಸ್ ನಮ್ಮ ಮನ್ಯಾಗ. ಹೆಸರು ಕಾಳು ಮತ್ತು ಮೊಳಕೆ ಕಾಳು ನೆನೆಸಿಡ್ತೀವಿ. ನೆನೆಸಿಟ್ಟು ಬೆಳಗ್ಗೆ ಹಸ್ಬೆಂಡ್ ಮೊದಲು ಎಲ್ಲರೂ ಮನೆಯಾಸ್ ಮಂದಿ ಎಲ್ಲರೂ ತಿಂತಿದ್ವಿ. ಹಂಗೆ ಒಂದಿನ ಹಿಂಗೆ ಹಿಂಗೆ ಏನಾದ್ರು ಸ್ಪೆಷಲ್ ಅಡುಗೆ ಏನಾದ್ರು ಮಾಡಿರ್ತೀನಲ್ಲ ಬ್ರೇಕ್ಫಾಸ್ಟು, ಸೊ ಆ ಟೈಮ್ನಾಗ ಸ್ಕಿಪ್ ಆಗಿಬಿಡ್ತೈತಿ. ಹಾಗಾಗಿ ಈಗ ಮನ್ಯಾಸ್ ಮಂದಿ ಎಲ್ಲ ತಿನ್ನಂಗಿಲ್ಲ, ಯಾವಾಗಾರ ಒಮ್ಮೊಮ್ಮೆ ತಿಂತೀವಿ. ಕಂಪಲ್ಸರಿ ತಿಂತಿದ್ವಿ ಮೊದಲೆಲ್ಲ ಡೈಲಿ. ಸೊ ಈಗ ಹಸ್ಬೆಂಡು ಅವ್ರು ಕಂಪಲ್ಸರಿ ತಿಂತಾರೆ ನೋಡ್ರಿ, ಅವ್ರಿಗಂಕರ್ ಬೇಕು ಬೆಳಗ್ಗೆ ಈ ರೀತಿ ಮೊಳಕೆ ಓಡಿಸಿರೋಂಥ ಕಾಳು, ಡ್ರೈ ಫ್ರೂಟ್ಸು. ಸೊ ಈ ಈ ರೀತಿ ಅವ್ರು ಬೆಳಗ್ಗೆ ತಿನ್ನುವಂಥದ್ದು. ಯಾವಾಗಾರ ಒಮ್ಮೊಮ್ಮೆ ಅಷ್ಟೇ ಬ್ರೇಕ್ಫಾಸ್ಟ್ ತಿಂತಾರೆ, ಒಮ್ಮೊಮ್ಮೆ ಒಂದೊಂದು ದಿನ ರೊಟ್ಟಿ ತಿಂತಾರೆ. ಸೊ ರೊಟ್ಟಿ ತಿಂದಿನ ಮಧ್ಯಾಹ್ನ ಮೊಳಕೆ ಓಡಿಸಿರೋ ಕಾಳು ತಿಂತಾರೆ. ಸೊ ಈ ರೀತಿ ಒಂದಿನ ಹಂಗೂ ಒಂದಿನ ಹಿಂಗು ಹೆಚ್ಚು ಕಮ್ಮಿ ಹಿಂಗೆ ಆಗ್ತಿರ್ತೈತಿ. ಈ ವ್ಲಾಗ್ ಮೇ ಬಿ ಅದೇ ಹೇಳಿದ್ನಲ್ಲ, ಒಬ್ ಅಟ್ಲೀಸ್ಟ್ ಒಬ್ರಿಗಾದ್ರೂ ಹೆಲ್ಪ್ ಆಗ್ಬೋದು ಈ ವ್ಲಾಗ್ ಅಂತ ಅನ್ಕೊತೀನಿ. ಸೊ ಈಗ ಈಗ ಚಟ್ನಿ ಮಾಡಬೇಕು ನೆಂದವು, ಬರ್ರಿ ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡ್ತೀನಂತ. ಆ್ಯಂಡ್ ನಿಮ್ಗೆ ಮೋಷನ್ ಪ್ರಾಬ್ಲಮ್ ಇತ್ತು ಅಂತಂದ್ರೆ, ಸೊ ಈಗೇನು ಸಲಾಡ್ ಮಾಡಿದ್ವಲ್ಲ ಫ್ರೆಂಡ್ಸ್, ಹಸ್ಬೆಂಡ್ ಮಾಡ್ಯಾರ ಅಂತಂದು ಹೇಳಿದ್ನಲ್ಲ, ಸೊ ಆ ರೀತಿ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದನೂ ಮೋಷನ್ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ಬೆಚ್ಚಗಿರುವಂತಹ ನೀರನ್ನ ಕುಡಿಯೋದ್ರಿಂದ, ತುಂಬ ಬಿಸಿ ಇರಬಾರ್ದು ಮತ್ತು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಯೋದ್ರಿಂದನೂ ಮೋಷನ್ ಕ್ಲಿಯರ್ ಆಗುತ್ತೆ. ಸೊ ಎರಡು ಟಿಪ್ಸ್ ಅಷ್ಟೇ ನನಗೆ ಗೊತ್ತದು. ಆ್ಯಂಡ್ ನಮ್ಮ ಅಜ್ಜ ಫಾಲೋ ಮಾಡುವಂಥದ್ದು, ಅವ್ರಿಗೆ ಮೋಷನ್ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಹಾಗಲಕಾಯಿ ಪಲ್ಯ ಮಾಡಿಕೊಟ್ಟಿರ್ತೀವಿ, ತಿಂತಾರೆ. ಸೊ ಅವಾಗ ಅವ್ರ ಮೋಷನ್ ಕ್ಲಿಯರ್ ಆಗುತ್ತೆ ಅಂತಂದು ಹೇಳ್ತಾರೆ. ಅವ್ರು ಫಾಲೋ ಮಾಡೋ ಅಂಥದ್ದು, ಇದನ್ನು ನಾವು ಫಾಲೋ ಮಾಡೋ ಅಂಥದ್ದು ಹಸ್ಬೆಂಡು ಮತ್ತು ನಾನು. ಹೆಚ್ಚು ಹೆಚ್ಚು ನಾವು ಹಸಿ ತರಕಾರಿಗಳನ್ನ ತಿನ್ನೋದ್ರಿಂದನೂ ಮೋಷನ್ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಮೇನ್ ಇನ್ನೊಂದು ಏನಪ್ಪ ಅಂತಂದ್ರೆ ಮೂಲವ್ಯಾಧಿ ಪ್ರಾಬ್ಲಮ್ ಇರುತ್ತಲ್ಲ ಫ್ರೆಂಡ್ಸ್, ಪೈಲ್ಸ್, ಸೊ ಆ ಪ್ರಾಬ್ಲಮ್ ಸಹ ಕಡಿಮೆ ಆಗುತ್ತೆ ಅಂತಂದು ಹೇಳ್ಬೋದು. ಆ್ಯಕ್ಚುಲಿ ನನಗೆ ಮುಂಚೆ ಇತ್ತು ಪೈಲ್ಸ್ ಪ್ರಾಬ್ಲಮ್, ಇವಾಗ ಇತ್ತೀಚೆಗೆ ಅಷ್ಟೇನಿಲ್ಲ. ಅನ್ವಿತಾ ಡೆಲಿವರಿ ಟೈಮ್ನಾಗ, ಅರವಿಂದ್ ಡೆಲಿವರಿ ಟೈಮ್ನಾಗ ಅಂಕರ್ ಭಾಳ ಪ್ರಾಬ್ಲಮ್ ಇತ್ತು ಪೈಲ್ಸ್ದು. ಸೊ ಇವಾಗ ಕಡಿಮೆ ಆಗೈತೆ, ಅವಾಗ ಅವಾಗ ಬರ್ತಿರ್ತೈತಿ. ಆದರೆ ಇವಾಗಿನ ಇದಕ್ಕೆ ಕಂಪೇರ್ ಮಾಡಿದ್ರೆ ಮೊದಲು ಜಾಸ್ತಿ ಪ್ರಾಬ್ಲಮ್ ಇತ್ತು. ತರಕಾರಿಗಳನ್ನ ತಿನ್ನೋದು, ಎಳ್ನೀರು, ಜಾಸ್ತಿ ನೀರು ಕುಡಿಯೋದು, ಆ್ಯಂಡು ಹಿಂಗೆ ಗೋಧಿ ಅಡುಗೆ ಜಾಸ್ತಿ ತಿನ್ನಬಾರ್ದು. ನೀವು ನೋಡಿರ್ತೀರ ಬ್ಲಾಗ್ನಾಗ ನಾವು ಹೆಚ್ಚಾಗಿ ಚಪಾತಿ ಮಾಡಂಗಿಲ್ಲ, ಉಪ್ಪಿಟ್ಟು ಮಾಡಂಗಿಲ್ಲ. ಸೊ ಇದೇ ರೀಸನ್ಗೆ ನಾವು ಜಾಸ್ತಿ ಹಿಂಗೆ ಗೋಧಿ ಅಡುಗೆ ಮಾಡಂಗಿಲ್ಲ ನೋಡ್ರಿ. ನಮ್ಮ ಮನೆಯೊಳಗೆ ಎಲ್ಲರೂ ಹೀಟ್ ಬಾಡಿಯವ್ರು ಆಗಿರೋದ್ರಿಂದ ತುಂಬ ಹೀಟಿಗೆ ಹೆಚ್ಚು ಹೇಳಬೇಕು ಅಂತಂದ್ರೆ ಮೂಲವ್ಯಾಧಿ ಪ್ರಾಬ್ಲಮ್ ಎಲ್ಲ ಬರೋದು. ಸೊ ಹೀಟಿಂದ ಐಟಮ್ಸ್ ನಾವು ಎಷ್ಟು ಕಡಿಮೆ ತಿಂತೀವೋ ಅದು ಅಷ್ಟು ನಮ್ಗೆ ಮೂಲವ್ಯಾಧಿ ಅದು ಬರಂಗಿಲ್ಲ. ಜಾಸ್ತಿ ಮಜ್ಜಿಗೆ ಈ ರೀತಿ ಕುಡಿಬೇಕು. ಆಮೇಲೆ ಆ್ಯಂಡ್ ಸಬ್ಜಾ ಸೀಡ್ಸ್ನ ಎಳ್ನೀರೊಳಗೆ ಹಾಕೊಂಡು ಕುಡಿಯೋದ್ರಿಂದನೂ ಕಮ್ಮಿ ಆಗತ್ತೆ. ಎಳ್ನೀರೊಳಗೆ ನಿಂಬೆ ರಸ ಹಾಕೊಂಡು ಕುಡಿಯೋದ್ರಿಂದನೂ ಕಮ್ಮಿ ಆಗತ್ತೆ. ಆ್ಯಂಡ್ ಎಳ್ನೀರೊಳಗೆ ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿಯೋದ್ರಿಂದನೂ ಕಡಿಮೆ ಆಗತ್ತೆ. ಸೊ ಇದಿಷ್ಟು ನೋಡ್ರಿ ನನಗೆ ಗೊತ್ತಿರೋವಂಥದ್ದನ್ನು ಶೇರ್ ಮಾಡೀನಿ. ಸೊ ಪೈಲ್ಸ್ ಇರೋರ್ಗು ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ವೆಯ್ಟ್ ಲಾಸ್. ಹಂಗೆ ಹಸ್ಬೆಂಡ್ ಏನು ಸಲಾಡ್ ಮಾಡಿದ್ರಲ್ಲ ಫ್ರೆಂಡ್ಸು, ಅದರಿಂದ ಇಷ್ಟೆಲ್ಲ ವಿಷಯಗಳು ಬಂತು ನೋಡ್ರಿ. ವೆಯ್ಟ್ ಲಾಸ್ ಮಾಡೋರಿಗೆ ಈ ವ್ಲಾಗ್, ಇವತ್ತಿನ ವ್ಲಾಗು ಹೆಲ್ಪ್ ಆಗುತ್ತಾ. ಆ್ಯಂಡ್ ಮೂಲವ್ಯಾಧಿ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೋಷನ್ ಕ್ಲಿಯರ್ ಆಗಂಗಿಲ್ಲ ಅಂತಿರ್ತಾರಲ್ಲ, ಸೊ ಈ ಮೂರು ಪ್ರಾಬ್ಲಮ್ಸ್ನ ಇವತ್ತು ಟಿಪ್ಸ್ ಅಂತಂದು ಹೇಳ್ಬೋದು. Breathe in breathe out exercise ಏನು ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಎಕ್ಸಸೈಸ್ ಮಾಡೋದ್ರಿಂದನೂ ನಮ್ಗೆ ಸ್ಟ್ರೆಸ್, ತುಂಬ ಸ್ಟ್ರೆಸ್ ಆಗಿರ್ತೈತಿ, ಸ್ಟ್ರೆಸ್ಸಿಂದ ತಲೆನೋವು ಅದು ಬಂದಿರ್ತೈತಿ ಅಂತಂದ್ರೆ, so breathe in breathe out exercise ಮಾಡೋದ್ರಿಂದನೂ ನಮ್ಮ ತಲೆನೋವು ಕಡಿಮೆ ಆಗುತ್ತೆ. ಸೊ ನಾನು ಹಂಗೆ ಮಾಡ್ತೀನಿ. ಹಿಂಗೆ ತಲೆನೋವು ಏನಾದರೂ ಬಂತು ಅಂದ್ರೆ ನಾನು ಫಸ್ಟು ಮಾಡೋ ಅಂಥದ್ದೇ breathe in breathe out exercise ಮಾಡ್ತೀನಿ. ಸೊ ಎರಡೇ ದಿನದಲ್ಲೇ, ಎರಡು ದಿನ ಭಾಳ ಮೂರು ದಿನದಾಗ ನಾನು ತಲೆನೋವು ಕಮ್ಮಿ ಆಗುತ್ತೆ ಅಂತಂದು ಹೇಳ್ಬೋದು ಫ್ರೆಂಡ್ಸ್. ಸೊ ನಾನು ಇದನ್ನು ತಲೆನೋವು ಬಂದರೆ ಇದನ್ನು ಫಾಲೋ ಮಾಡೋ ಅಂಥದ್ದು. ಡೈಲಿ ವ್ಲಾಗ್ನ ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ತೈತೆ ಅಂತ ಅಂದ್ಕೊಂಡೀನಿ. ಸ್ಕಿಪ್ ಮಾಡ್ಲಾರ್ದ ಯಾರು ಈ ವ್ಲಾಗ್ ನೋಡಿರ್ತಾರಲ್ಲ ಅವ್ರಿಗಂಕರ್ ಖಂಡಿತ ಈ ವ್ಲಾಗ್ ಹೆಲ್ಪ್ಫುಲ್ ಆಗಿರ್ತೈತಿ. ಈ ವ್ಲಾಗ್ ಯಾರು ನೋಡಿರಂಗಿಲ್ಲ ಖಂಡಿತ ಅವರು ಮಿಸ್ ಮಾಡ್ಕೊತಾರೆ ಈ ಟಿಪ್ಸ್ ಎಲ್ಲ. ಸೊ ಓಕೆ ಫ್ರೆಂಡ್ಸ್, ಈಗ ಬರ್ರಿ ಮಾಡೋಣ ಅಂತ. ಸೊ ಹಂಗೆ ಏನೇನೋ ಏನಾರ ವಿಷಯ ಮಾತಾಡೋಕೆ ಹೋಗಿ ಏನೇನಾರ ವಿಷಯಗಳು ಬರ್ತಾವ ನೋಡ್ರಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ನಾಗ ಇವನ್ನೆಲ್ಲ ಮಾತಾಡಬೇಕು ಅಂತ ನಾನು ನಿಜ ಅನ್ಕೊಂಡಿರಲಿಲ್ಲ. ಹಂಗೆ ಮಾತಾಡ್ತಾ ಮಾತಾಡ್ತಾ ಹಂಗೆ ವಿಷಯಗಳು ಹೊರಗೆ ಬರ್ತಾವೆ ನೋಡ್ರಿ. ಎಲ್ಲ ಮೆಣಸಿನ್ಕಾಯಿನೂ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ. ಆ್ಯಕ್ಚುಲಿ ಇವನ್ನ ಹಿಂಡಿ ಹಾಕ್ಕೋಬೇಕು, ನೀರು ಒಂದು ಸ್ವಲ್ಪನೂ ಇರಬಾರ್ದು ಮೆಣಸಿನ್ಕಾಯಿಯಾಗ, ಹಿಂಡಕ್ಕೆಲ್ಲ ಆಗಂಗಿಲ್ಲ. ಸೊ ಆರಿಂದ ಹಿಂಡ್ತೀನಿ ಫ್ರೆಂಡ್ಸ್. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಆರಾಕ್ ಬಿಟ್ಟು ಆ ನಂತರ ಹಾಕ್ಕೊತೀನಿ. ಎಸ್, ಈಗ ನೋಡ್ರಿ ಮೆಣಸಿನ್ಕಾಯಿ ಎಲ್ಲ ನೆನೆದವು. ಸೊ ನೋಡ್ತಿರ್ಬೋದು, ಇನ್ನೂ ಸ್ವಲ್ಪ ನೀರು ಅದಾವು, ಹಿಂಡಿ ಹಾಕ್ಕೊಂಡೀನಿ. ಇಷ್ಟು ನೀರಿದ್ರೆ ನಡೀತೈತೆ ಫ್ರೆಂಡ್ಸ್, ಯಾಕಂದ್ರೆ ರುಬ್ಬೋ ಮುಂತಾಗೂ ನೀರು ಹಾಕಿಸ್ಕೊಳತ್ತೆ. ಈಗ ನೋಡ್ರಿ ಎಲ್ಲ ಬೆಳ್ಳುಳ್ಳಿ ಹಾಕ್ಕೊಂಡು ಹಾಕಂತೀನಿ, ಒಂದು ಮೂರು ನಾಲ್ಕು ಗಡ್ಡೆ ಹಾಕ್ಕೊಂಡೆ ನೋಡ್ರಿ. ಎಷ್ಟೊಂದು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ ಚಟ್ನಿ ರೆಸಿಪೀಸ್ನ ತೋರಿಸ್ರಿ ಅಕ್ಕ ಅಂತೇಳಿ. ಸೊ ಇವತ್ತು ತೋರ್ಸಾಕಂತೀನಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇದು ಕೆಂಪು ಹಿಂಡಿ, ಕೆಂಪು ಚಟ್ನಿ. ಸೊ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಂಡ್ ಜೀರಿಗೆ, ಈಗ ಒಂದು ಸ್ವಲ್ಪ ಉಪ್ಪು. ಆ್ಯಂಡ್ ಈಗ ಸ್ವಲ್ಪ ಸ್ವಲ್ಪ ನೋಡ್ರಿ ಅಜ್ವಾನ ಹಾಕ್ಕೊಳಕಂತೀನಿ, ಜಾಸ್ತಿ ಹಾಕ್ಕೋಬೇಡ್ರಿ ಮತ್ತು ಇದು ಅಜ್ವಾನ ಹೀಟ್ ಇವು. ಆ್ಯಂಡ್ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊತೀನಿ. ಹೆವಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಅದಾವೆ ಅವನ್ನ ಮಾಡಕ್ಕಂತೀರ ಅಂತಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಆ್ಯಕ್ಚುಲಿ ವ್ಲಾಗ್ನ ಸುಮಾರು ಸಲ ವ್ಲಾಗ್ನಾಗ ತೋರ್ಸೀನಿ, ಒಂದು ಎರಡು ಮೂರು ಸಲ ತೋರ್ಸೀನಿ ಅಂತಂದು ಕಾಣುತ್ತೆ. ನಾನು ಭಾಳ ದಿನದ ನಂತರ ಇವತ್ತು ಮಾಡಕ್ಕಂತೀನಲ್ಲ, ಸೊ ಹಾಗಾಗಿ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ನೀವು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ, ಹೊಸ ವ್ಯೂವರ್ಸ್ ಅದಾರ ಸುಮಾರು ವ್ಯೂವರ್ಸ್ ಈಗ.
ಎಸ್, ಈಗ ನೋಡ್ರಿ ಚಟ್ನಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಜಾಸ್ತಿ ಏನು ಮಾಡಿಲ್ಲ ನಾನು, ಸ್ವಲ್ಪ ಇವತ್ತೊಂದು ದಿನ ತಿಂದು ಸ್ವಲ್ಪ ಉಳಿಬೋದು ನೋಡ್ರಿ, ಸ್ವಲ್ಪ ಅಷ್ಟ ಮಾಡೀನಿ. ಜಾಸ್ತಿ ಮಾಡಿದ್ರಿ ಅಂತಂದ್ರೆ ಮತ್ತು ಚಟ್ನಿ ಕೆಡ್ತೈತಿ. ಹೆಚ್ಚು ಹೇಳಬೇಕು ಅಂತಂದ್ರೆ ನಮ್ಮ ಕಡೆ ಇದು ಚಟ್ನಿ ಈ ರೀತಿ ಮಾಡಿರೋದು ಎರಡು ದಿನ ಮೂರು ದಿನ ನಾಲ್ಕು ದಿನ ಇಟ್ಟರು ಕೆಡಂಗಿಲ್ಲ. ಬಟ್ ಬೆಳಗಾವಿ ಹವಾಕ ಚಟ್ನಿ ಕೆಡ್ತೈತೆ ನೋಡ್ರಿ. ಸೊ ಈ ಬೆಳಗಾವಿ ಹವಾಕ ಚಟ್ನಿ ಜಲ್ದಿನ ಹಾಳಾಗತ್ತೆ ಅಂತಂದು ಹೇಳ್ಬೋದು, ಒಂದು ರೀತಿ ಫಂಗಸ್ ಬರ್ತೈತಿ. ಸಂಗತಿ ಆಗಬಾರ್ದು ಅಂತಂದ್ರೆ ನಾನು ಏನು ಮಾಡ್ತೀನಿ ಅಂತಂದ್ರೆ ಇವತ್ತು ಒಂದಿನ ಬಿಟ್ಟು ಸೊ ನಾಳೆಗೆ ಸ್ವಲ್ಪ ಉಳಿತೈತಿ, ನಾಳೆಗೇನು ಇಟ್ರೂ ಏನೂ ಆಗಂಗಿಲ್ಲ. ಸಣ್ಣ ಆಗ್ತೈತಿ ಅಂತಂದ್ರೆ ಮಾಡಿ ಮಾಡತ್ಲೇ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀವಿ ಕ್ವಾಂಟಿಟಿ. ಸೊ ಅವಾಗ ಸುಮ್ಮನೆ ಕೆಡುತ್ತಲ್ಲ ಅಂತಂದು ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ಇಡ್ತೀನಿ ನೋಡ್ರಿ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಬಿಸಿ ಮಾಡಬೇಕಾಗತ್ತ, ಅಂದ್ರೆ ಕೆಡಂಗಿಲ್ಲ. ಸೊ ಅದಕ್ಕೆ ಹಂಗತೆ ಆಗಬಾರ್ದು ಅಂತ ಸ್ವಲ್ಪನ ಮಾಡೀನಿ. ಇವತ್ತು ಯಾವುದೇ ರೀತಿ ಸಾಂಬಾರು ಮಾಡಿಲ್ಲ. ನನಗೆ ಮತ್ತು ತಮ್ಮಗೆ ಆಗೋಷ್ಟು ಪಲ್ಯ ಐತಿ. ಸೊ ಇಷ್ಟ ನೋಡ್ರಿ, ಈಗ ನಾಷ್ಟ ಮಾಡ್ತೀನಿ ಬರ್ರಿ. ಬಿಸಿ ಬಿಸಿ ಅನ್ನೋ ಜೊತೆ ಮಸ್ತ್ ಇರ್ತೈತಿ ಈಗ ಚಟ್ನಿ. ಸೊ ನೀವು ಒಮ್ಮೆ ಮಾಡಿರಲಿಲ್ಲ ಅಂತಂದ್ರೆ ಸೊ ಈ ರೀತಿ ಚಟ್ನಿ ಒಮ್ಮೆ ಮಾಡಿಕೊಂಡು ತಿನ್ನಿರಿ. ಇದು ಒಂದು ಚಟ್ನಿ ಇದ್ಬಿಟ್ರೆ ನಮ್ಮ ಕಡೆ ಯಾವುದೂ ಬೇಡ ನೋಡ್ರಿ, ಯಾವ ಸಾರು ಬೇಡ, ಯಾವ ಪಲ್ಯನೂ ಬೇಡ. ನಮ್ಮ ಕಡೆ ಅಂಕರ ಇದು ಫಿಕ್ಸ್ ಇರುತ್ತೆ ಡೈಲಿ ಹೇಳಬೇಕು ಅಂತಂದ್ರೆ. ಫೇವ್ರೆಟ್ ರೆಸಿಪಿ, ಎಲ್ಲರ ಫೇವ್ರೆಟ್ ರೆಸಿಪಿ ಅಂತಂದು ಹೇಳ್ಬೋದು ಇದು. ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರೋದ್ರಿಂದ ಖಾರ ಇರಂಗಿಲ್ಲ ಫ್ರೆಂಡ್ಸ, ಆರಾಮಾಗಿ ಹಾಕ್ಕೊಂಡು ತಿನ್ಬೋದು. ಸೊ ಇದಕ್ಕೆ ಈಗ ತುಪ್ಪ ಹಾಕ್ಕೊಳೋಣ. ಬಿಸಿ ಬಿಸಿ ಅನ್ನ, ಕೆಂಪಿಂಡಿ, ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಹ್ಞೂ ಮತ್ತೊಂದು ಎರಡು ಚಮಚ ಎಕ್ಸ್ಟ್ರಾ ತಿನ್ಬೋದು. ಸಿಂಪಲಾಗಿ ಮಾಡೋದನ್ನ ತೋರಿಸೀನಿ ನಾನು, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪಿಂಡಿ ಕೆಂಪು ಚಟ್ನಿನ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದೆ ನೋಡಿರಿ. ನಿಮ್ಮ ಮನೆಗೆ ಏನು ಮಾಡಿದ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಬಿಸಿ ಬಿಸಿ ಅನ್ನ ಇರಬೇಕು ಫ್ರೆಂಡ್ಸ್, ಇನ್ನೂ ರುಚಿ ಆಗುತ್ತಾ. ಬಿಸಿ ಅನ್ನ ಇರೋದ್ರಿಂದನೇ ಇವತ್ತು ಇದನ್ನ ಮಾಡಿದ್ರಾಯ್ತು ಅಂತ ನೆನಪಾಯ್ತು. ಆ್ಯಕ್ಚುಲಿ ಸಾರು ತಿಂದು ತಿಂದು ದಿನ ಬೇಜಾರಾಗೈತಲ್ಲ, ಸೊ ಏನು ಮಾಡೋದು ಏನು ಮಾಡೋದು ಅಂತ ನಾನು ವಿಚಾರ ಮಾಡಕತ್ತಿದ್ದೆ. ಸೊ ಅವಾಗ ನೆನಪಾಯ್ತು.
ಸೊ ನಿಮಗೂ ಸಾರು ಮಾಡೋಕೆ ಬೇಜಾರು, ದಿನ ಅದ ಸಾಂಬಾರು ತಿಂದು ಬೇಜಾರಾಗೈತೆ ಅಂತಂದ್ರೆ ಸೊ ಒಮ್ಮೆ ಈ ಚಟ್ನಿನ ಟ್ರೈ ಮಾಡಿಕೊಂಡು ತಿಂದರೆ ಚೆನ್ನಾಗಿರ್ತೈತೆ. ನಮ್ಮ ಕಡೆ ಮಂದಂಕರ ಫೇವ್ರೇಟ್ ಬಿಡ್ರಿ, ನಮ್ಮ ಕಡೆ ಮಂದಿಗೆ ಆಲ್ಮೋಸ್ಟ್ ಮಾಡ್ಕೊಂಡು ತಿಂದಿರ್ತಾರ. ನಮ್ಮ ಕಡೆ ಆಲ್ ಟೈಮ್ ಫೇವ್ರೇಟ್ ಇದು ಕೆಂಪಿಂಡಿ. ಎಲ್ಲರ ಮನೆಗೂ ಡೈಲಿ ಇರುತ್ತೆ ಫ್ರೆಂಡ್ಸ್ ಇದು.